ಇಂಡಿ ತಾಲೂಕಿನ ಚಬಡಿಹಾಳ ಗ್ರಾಮದ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಸಂತ ಶ್ರೇಷ್ಠ ಶ್ರೀ ಭಕ್ತ ಕನಕದಾಸರ ಜಯಂತ್ಯೋತ್ಸವ ಕಾರ್ಯಕ್ರಮ ಇಂದು ದಿನಾಂಕ 18-11-2024ರಂದು ಸೋಮವಾರ ಬೆಳಿಗ್ಗೆ 9:30ಕ್ಕೆ ಚಬಡಿಹಾಳ ಗ್ರಾಮದ ಗುರುಬಸವ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ PU ವಿಜ್ಞಾನ ವಿಭಾಗ ಹಾಗೂ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಗಳ ಸಂಯೋಜನೆಯೊಂದಿಗೆ ಸಂತ ಶ್ರೇಷ್ಠ ಶ್ರೀ ಭಕ್ತ ಕನಕದಾಸರ ಜಯಂತಿಯನ್ನು ಆಡಳಿತಾಧಿಕಾರಿಗಳಾದ ಶ್ರೀ AS ಪಾಟೀಲರು ಕನಕದಾಸರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ SR Rathod, ಮುಖ್ಯ ಗುರುಗಳಾದ GB Avati, ಸಹ ಸಿಬ್ಬಂದಿಯಾದ BS Kyadi, Jayamala P Patil, Pratiksha Kulkarni, Gopal Bansode, Vinod Daniel, Chandrashekhar, Rashmi Nagathana ಮುಂತಾದವರು ಉಪಸ್ಥಿತರಿದ್ದರು. ಇವರೊಂದಿಗೆ ಬೋಧಕೇತರ ಸಿಬ್ಬಂದಿಯಾದ RM Mirji, Suchit Gaikwad, Mubarak Karbari, GB Mulla, Anil Dhanpal Shetty ಹಾಗೂ ಸಮಸ್ತ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವಿಶೇಷವಾಗಿ 10ನೇ ತರಗತಿ ವಿದ್ಯಾರ್ಥಿಯಾದ ಆದರ್ಶ ಕುಂಬಾರ್ ಭಕ್ತ ಕನಕದಾಸರ ಭಾವಚಿತ್ರವನ್ನು ಬಿಡಿಸಿದ್ದಕ್ಕಾಗಿ ತರಗತಿಯ ಶಿಕ್ಷಕಿ ಜಯಮಾಲಾ ಪಿ ಪಾಟೀಲ್ ಹಾಗೂ ಮುಖ್ಯ ಗುರುಗಳಾದ GB ಅವಟಿಯವರು ಅಭಿನಂದನೆಗಳು ಆ ಮಗುವಿಗೆ ಸಲ್ಲಿಸಿದ್ದಾರೆ. ಜೊತೆಗೆ ಪ್ರಾಂಶುಪಾಲರಾದ SR ರಾಠೋಡರವರು ಸಂತ ಶ್ರೇಷ್ಠ ಶ್ರೀ ಭಕ್ತ ಕನಕದಾಸರ ಜಯಂತಿಯನ್ನು ಕುರಿತು ಏನು ಮಾತನಾಡಿದ್ದಾರೆ ವೀಕ್ಷಕರೇ, ಕೇಳೋಣ ಬನ್ನಿ.
ಇರುವಂತೆ ಇವತ್ತು ಕನಕದಾಸರ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅವ್ರ ಬಗ್ಗೆ ಹೇಳ್ಬೇಕಂದ್ರ ಸಾಕಷ್ಟು ವಿಚಾರಧಾರೆಗಳದಾವ. ಕೆಲವು ತುಣುಕುಗಳನ್ನ ನಾನು ನಿಮ್ ಮುಂದೆ ಇಡ್ತೇನೆ. ನಿಮ್ಗೆ ಗೊತ್ತಿರುವಂತೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಪರಿಪರಿ ಶಾಸ್ತ್ರವನ್ನು ಓದಿದರೇನು ವ್ಯರ್ಥವಾಯಿತು ಭುಕುತಿ. ಇಂತಹ ಕೀರ್ತನೆಯನ್ನು ಸ್ಮರಿಸುತ್ತಾ, ಕನಕದಾಸರ ಮೂಲತಃ ಹೆಸರು ತಿಮ್ಮಪ್ಪ ನಾಯಕ ಅಂತ ಇರ್ತದ. ಇವರು ಇಂದಿನ ಹಾವೇರಿ ಜಿಲ್ಲೆಯ ಶಿಗ್ಗಾಂವ ತಾಲೂಕಿನ ಬಾಡ ಗ್ರಾಮದಲ್ಲಿ ಜನಿಸಿರ್ತಾರೆ. ಇವರು ಬಚ್ಚಮ್ಮ ಹಾಗೂ ಬೀರಪ್ಪ ಇವರ ಉದರದಲ್ಲಿ ಜನಿಸಿರ್ತಾರೆ. ಇವರು ಮೂಲತಃ ಕುರುಬ ಜನಾಂಗದವರಾಗಿರ್ತಾರೆ. ಅವಾಗ ಸಾಕಷ್ಟು ಸಾಕಷ್ಟು ಎಲ್ಲರೂ ಜನರು ಕಾಡಿಸ್ತಿರ್ತಾರೆ. ಅವಾಗ ಆ ಹಾವೇರಿ ಜಿಲ್ಲೆ ಅಂದಿನ ದಿನಮಾನಗಳಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಬರ್ತಿರ್ತದೆ. ಇವರ ತಂದೆ ಅವಾಗ ಸೇನಾಧಿಪತಿ ಆಗಿರ್ತಾರ. ಮುಂದೆ ಅವರು ತೀರಿ ಹೋದ ಬಳಿಕ ಅದು ಸೇನಾಧಿಪತಿ ಅಂತ ಹೇಳಿ ನಮ್ಮ ಕನಕದಾಸರಿಗೆ ಕೊಟ್ಟಿರ್ತಾರ. ಮೊದಲು ಇವರು ತಿಮ್ಮಪ್ಪ ನಾಯಕ್ ಹೋಗಿ ಆಮೇಲೆ ಕನಕ ನಾಯಕ ಅಂತ ಹೇಳಿ ಹೆಸರು ಬರ್ತದ. ಯಾಕೆ ಬರ್ತದ ಅಂತಂತಂದ್ರೆ ಅವ್ರು ಒಂದು ಹೊಸ ಮನೆಯನ್ನು ಕಟ್ಟಿಸ್ತಿರ್ತಾರ. ಹೊಸ ಮನೆ ಕಟ್ಟಿಸ್ಬೇಕಾದ್ರ ಬಂಗಾರ ವಜ್ರ ವೈಡೂರ್ಯ ಆಗಿರ್ತಕ್ಕಂತಹ ಒಂದು ಮಡಿಕೆ ಸಿಗುತ್ತೆ ಅವರಿಗೆ ಭೂಮಿಯನ್ನು ಅಗಿತಿರ್ಬೇಕಾದ್ರ.
ಆದ್ರ ಬೇರೆ ನಾವು ನೀವು ಆಗಿದ್ರಂತಂದ್ರೆ ಆ ಬಂಗಾರ ವಜ್ರ ವೈಡೂರ್ಯಗಳನ್ನ ಎಲ್ಲರೂ ನಾವು ತಗೊಂಡು ಯಾರಿಗ್ ಕೊಡ್ಲಾರ್ದಂಗ ನಾವಷ್ಟೇ ಶ್ರೀಮಂತರಾಗ್ತಿದ್ದೆವು. ಬಹುಶಃ ಹಂಗೆ ಆಗ್ತಿತ್ತು ಅದು. ಆದ್ರೆ ಅವರು ತಿಮ್ಮಪ್ಪ ನಾಯಕ್ ಅವ್ರು ಏನ್ ಮಾಡ್ತಾರ, ಎಲ್ಲಾ ಜನರಿಗೆ ಹಂಚ್ತಾರ ಅದನ್ನ. ಕನಕ ಅಂತಂದ್ರೆ ಅದರ ಅರ್ಥ ಬಂಗಾರ ಅಂತಂದ, ಗೋಲ್ಡ್ ಅಂತ. ಸೊ ಅದು ಏನ್ ಅವ್ರು ಎಲ್ಲರಿಗೆ ಎಲ್ಲಾ ಸಮಾಜದಲ್ಲಿ ಎಲ್ಲಾ ಜನರಿಗೆ ಹಂಚಿದ್ರಲ್ಲ, ಅವತ್ತಿಂದ ಜನರೇ ಅವನಿಗೆ ಕನಕ ಕನಕ ಅಂತ ಕರೆಯಕ್ ಚಾಲು ಮಾಡಿದ್ರು. ಹಾಗಾಗಿ ಅವನಿಗೆ ಮುಂದ ಅಲ್ಲೇ ಬಹುಮನಿ ಸುಲ್ತಾನ್ರ ಅಂತೇಳಿ ಅದರ ಪಕ್ಕಕ್ಕಿರ್ತಕ್ಕಂಥ ಸಾಮ್ರಾಜ್ಯದಲ್ಲಿ ಒಂದ್ಸಲ ಯುದ್ಧ ಆಗ್ತದ. ಆ ಯುದ್ಧದ ಸಂದರ್ಭದಲ್ಲಿ ಇವರು ಕನಕದಾಸರು ಏನದಾರಲ್ಲ, ತಿಮ್ಮಪ್ಪ ನಾಯಕರು ಕನಕ ಅಂತ ಹೆಸರಿಟ್ಟಿದ್ರಲ್ಲ, ಇವರು ಗೆಲ್ತಾರ. ಅವಾಗ ಅವತ್ತಿಂದ ಅವರಿಗೆ ಕನಕ ನಾಯಕ ಅಂತ ಕೊಟ್ರು. ಮುಂದ ಒಂದು ಯುದ್ಧದಲ್ಲಿ ಇವರಿಗೆ ಸಾಕಷ್ಟು ಗಾಯ ಆಗತ್ತ. ಅವಾಗ ಇವರ ಆರಾಧ್ಯ ದೇವರಾಗಿರ್ತಕ್ಕಂಥ ಕಾಗಿನೆಲೆ ಆದಿಕೇಶವರೇನದಾರಲ್ಲ, ಇವರು ಕನಸಲ್ಲಿ ಬಂದು ನೀನು ನನ್ನ ದಾಸನಾಗುವೆ ಅಂತ ಕೇಳ್ದಕ್ಕರ, ಏ ನಾನು ಸೇನಾಧಿಪತಿ ಅದೀನಿ, ನಾನೊಬ್ಬ ಯುದ್ಧದಲ್ಲಿ ನಾನು ಹೋರಾಟ ಮಾಡುವವನು, ನಾನ್ ಹೆಂಗ್ ನಿನ್ ದಾಸನಾಗ್ಲಿ ಅಂತ ಹೇಳಿ ಕನಸಲ್ಲೇ ಉತ್ತರವನ್ನು ಕೊಟ್ಟಿರ್ತಾರ. ಮುಂದೆ ಇವರಿಗೆ ಸಾಕಷ್ಟು ಗಾಯ ಆದಾಗ ಇನ್ನೇನು ಇವ್ರು ಸತ್ತು ಹೋದ್ರು ಅಂತ ಹೇಳಿ ಎಲ್ಲರೂ ಬಿಟ್ಟು ಹೋದಾಗ ಇವರಿಗೆ ಮತ್ತೊಂದ್ಸಲ ಕಾಗಿನೆಲೆ ಆದಿಕೇಶವರು ಮತ್ತೊಂದ್ಸಲ ಬಂದು ಯಾರೋ ಮಾತಾಡ್ದಂಗ ಆಗಿರ್ತದ. ಅವ್ರು ಮಾತಾಡಿದವ್ರು ಇವ್ರ ಆರಾಧ್ಯ ದೇವಿ ಆಗಿರ್ತಾರೆ. ನೋಡು, ನೀನ್ ಹೇಳಿದೆ ನಾನು ಸಾಕಷ್ಟು ನನ್ನ ಹತ್ರ ಶಕ್ತಿ ಇದೆ, ನಾನು ಸೇನಾಧಿಪತಿ ಅದೀನಿ, ನಾನು ಹಿಂಗದೀನಿ ಹಂಗದೀನಿ ಅಂತೆಲ್ಲ ಹೇಳಿದಿ, ಈಗ ನೋಡು ನಿನ್ಗ ಯಾರು ನಿನ್ಗೆ ದಿಕ್ಕಿಲ್ಲ ಅಂತ ಹೇಳಿದಾಗ ಅವಾಗ ಅವರು ದಾಸರಾಗ್ತಾರೆ. ಮುಂದ ಅವರು ಚೆನ್ನಾಗಿ ಮುಂದ ಅವ್ರ ದಾಸರಾಗ್ಬೇಕಂತಂದ್ರ ವ್ಯಾಸರಾಯರ ಅಂತ ಹೇಳಿ ಗುರುಗಳ ಬಳಿ ಹೋಗ್ತಾರ. ಅಲ್ಲಿ ಹೋಗಿ ನನ್ಗ ಮಂತ್ರವನ್ನು ಹೇಳ್ಕೊಡಿ ಅಂತೇಳಿ ತನ್ನ ಗುರುಗಳಲ್ಲಿ ಕೇಳ್ಬೇಕಾದ್ರ ವ್ಯಾಸರಾಯರ್ ಅಂತ ಹೇಳ್ತಾರ. ಅವ್ರ ಜಾತಿ ಬಾಳ, ಅವಾಗ ಜಾತೀಯತೆ ಬಾಳ ಮಾಡ್ತಿದ್ರು. ಯಾವ ಜಾತಿ ಅಂತ ಕೇಳ್ದಕ್ಕರ ಕುರುಬ ಜಾತಿ ಅಂತಂದಾಗ, ಕುರುಬ ಜಾತಿಯವನಿಗೆ ಏನ್ ಮಂತ್ರ ಕೋಣ ಅಂತ ಹಿಂಗ್ ಬೈತಾರ. ಆದ್ರ ಅವನಿಗೆ ಗೊತ್ತಿರಂಗಿಲ್ಲ ಅದ ಬೈದಾರ ಅಂತೇಳಿ ವ್ಯಾಸರಾಯರು. ಅದನ್ನೇ ಮಂತ್ರ ಅಂತ ತಿಳ್ಕೊಂಡು ಅವರು ಅದನ್ನ ಸ್ವೀಕಾರ ಮಾಡ್ಕೊಂಡು ಕೋಣ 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 ಅಂತ ಅನ್ಕೋತ ಜಪ ಮಾಡ್ಕೋತ ಕುಂತ್ ಬಿಡ್ತಾರ. ಅದನ್ನು ದೇವರು ಒಲಿದು ಮುಂದ ಸಾಕ್ಷಾತ್ ಅವ್ರ ಮುಂದ್ ಬಂದಾಗ ವ್ಯಾಸರಾಯರಿಗೆ ಗೊತ್ತಾದಾಗ ತನ್ನ ಶಿಷ್ಯರನ್ನಾಗಿ ಅದನ್ನು ಸ್ವೀಕಾರ ಮಾಡ್ತಾರ. ಅದರ ಒಂದೊಂದು ಸಣ್ಣ ಇನ್ನೊಂದು ವಿಶೇಷ ಹೇಳ್ತೀನಿ. ಮುಂದ ಉಡುಪಿ ಶ್ರೀಕೃಷ್ಣ ಮಠಕ್ಕೆ ನೀವೆಲ್ಲ ಹೋಗಿರ್ತೀರಿ, ಅಲ್ಲೊಂದು ಹೆಸರಿದೆ ಕನಕನ ಕಿಂಡಿ ಅಂತೇಳಿ. ಕರೆಕ್ಟ್? ಅಲ್ಲಿ ಆದ್ರೂ ಕೂಡ ಬ್ರಾಹ್ಮಣರು ಅವಾಗ ಕೀಳು ಜಾತಿ ಕೆಳ ಜಾತಿ ಇರ್ತಕ್ಕಂಥವ್ರಿಗೆ ಒಳಗ ಬಿಡ್ತಿರ್ಲಿಲ್ಲ. ಅವಾಗ ಇವರು ವ್ಯಾಸರಾಯರು ಹೇಳಿರ್ತಾರ, ಶ್ರೀಕೃಷ್ಣ ಮಠಕ್ಕೆ ಹೋಗಿ ಪರಮಾತ್ಮ ಶ್ರೀಕೃಷ್ಣನ ಬಳಿ ಹೋಗಿ ಭೇಟಿಯಾಗಿ ಬಾ ಅಂತ ಹೇಳ ಇವ್ರು ಹೋಗಿರ್ತಾರ. ಹೋದಾಗ ಬ್ರಾಹ್ಮಣರು ಅವ್ರಿಗೆ ಒಳಗ್ ಬಿಡಂಗಿಲ್ಲ. ಅದಕ್ಕೆ ಇವ್ರ ಏನ್ ಮಾಡ್ತಾರ, ಬೇಜಾರದಿಂದ ಹಿಂದ್ಗಡೆ ದೇವಸ್ಥಾನದ ಬಾಗಿಲ ಮುಂದ್ಗಡೆ ಇದ್ದವರು ದೇವಸ್ಥಾನದ ಹಿಂದ್ಗಡೆ ಹೋಗಿ ಅವರು ಏನದಲ್ಲ ಭಕ್ತಿಯಿಂದ ತನ್ನ ಕೀರ್ತನೆಗಳನ್ನ ಹಾಡಕ್ ಚಾಲು ಮಾಡ್ತಾರ. ಆ ಏನ್ ಗೋಡೆ ಇದೆ ಅಲ್ಲ ಹಿಂದ್ಗಡೆದು, ಆ ಗೋಡೆನೆ ಕೆಳಗಡೆ ಹಿಂಗ್ ಬಿದ್ದು ಅಲ್ಲೊಂದು ಸಣ್ಣ ಕಿಂಡಿ ಟೈಪ್ ಇದೆ. ಸೊ ಅಲ್ಲಿಂದ ಶ್ರೀಕೃಷ್ಣನ ಮೂರ್ತಿನೇ ತಿರುಗಿ ಬಿಡ್ತೈತೆ ಅಲ್ಲಿ. ಯಾವ ಕಡೆ ಮೇನ್ ಮುಖ್ಯ ದ್ವಾರದ ಕಡೆ ಏನ್ ಮುಖ ಐತಲ್ಲ ಶ್ರೀಕೃಷ್ಣಂದು, ತಿರುಗಿ ಕನಕನ ಕಡೆ ತಿರುಗ್ತದ. ಸೊ ಆ ಭಕ್ತಿ ಅಂದ್ರೆ ನಿಜವಾದ ಭಕ್ತಿ ಇತ್ತಂತಂದ್ರೆ ನಮಗ ದೇವರು ಒಲಿತಾನ ಅಂತ ಹೇಳಕ್ ಇದೊಂದು ಸಾಕ್ಷಿ. ಇವತ್ತಿಗೂ ಕೂಡ ನಿಮ್ಗ ದರ್ಶನಕ್ಕೆ ಹೋದ್ರಂತಂದ್ರೆ ಉಡುಪಿ ಶ್ರೀಕೃಷ್ಣನ ಕಡೆ ಅದು ಕನಕನ ಕಿಂಡಿ ಮುಖಾಂತರನೇ ನಿಮ್ಗೆ ದರ್ಶನವನ್ನ ನೀಡಲಾಗ್ತದೆ. ಕರೆಕ್ಟ್. ಸೊ ಇವರಂತ ಮೋಹನ ತರಂಗಿಣಿ ಅಂತಂದು ಒಂದು ಒಳ್ಳೆ ಕಾವ್ಯ ಇದೆ. ಸೊ ಅದನ್ನು ಚೆನ್ನಾಗಿ ಬರೆದಿದ್ದಾರೆ. ಅದನ್ನು ನೀವು ಸಮಯ ಸಿಕ್ಕಾಗರ ಅದನ್ನು ಓದ್ಕೋರಿ ಅಂತ ಹೇಳ್ತಾ, ನನಗೊಂದೆರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮಗೆಲ್ಲರಿಗೂ ಧನ್ಯವಾದ ತಿಳಿಸ್ತಾ, ಇನ್ನೊಂದ್ಸಲ ಕನಕದಾಸರ ಜಯಂತಿ ಸಲುವಾಗಿ ತಮಗೆಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತೇನೆ. ಧನ್ಯವಾದ.